ಗೌರವದ ಅಂತ್ಯಸಂಸ್ಕಾರಕ್ಕೆ ಒತ್ತಾಯ. ಕನ್ನಡಲದಲ ಪ್ರಥಮಬಾರಿಗೆ ಐಎಎಸ್ ಪರೀಕ್ಷೆ ಬರೆದು ಇತಿಹಾಸ ಸೃಷ್ಟಿಸಿದ ಕೆ. ಶಿವರಾಮ್ ಅವರಿಗೆ ಗೌರವಯುವವಾಗಿ ಅಂತ್ಯ ಸಂಸ್ಕಾರ ನಡೆಸುವಂತೆ ಅಭಿಮಾನಿಗಳು ಒತ್ತಾಯಿಸಿದರು.
ಒಕ್ಕಲೂರಿಂದ ನಮ್ಮ ಒಂದು ಒಂದೇ ಒಂದು ಬೇಡಿಕೆ, ನಾವು ಇವತ್ತು ಏನು ಪರಮೇಶ್ವರ್ ಗೃಹ ಮಂತ್ರಿಗಳು, ಎಚ್ ಸಿ ಮಹದೇವಪ್ಪ ಅವರು, ಎಸ್ ಎಸ್ ಮಲ್ಲಿಕಾರ್ಜುನ್ ಮತ್ತೆ ಬಾಲಕೃಷ್ಣ, ಸಿ ಟಿ ರವಿ, ಹಲವಾರು ವ್ಯಕ್ತಿಗಳನ್ನ ನಾವು ಸಂಪರ್ಕ ಮಾಡಿ ನಿನ್ನೆ ನಾವು ಒಂದು ಮನವಿನ ಕೊಡ್ತೀವಿ. ಏನ್ ಮನವಿ ಅಂತಂದ್ರೆ, ಕೆ ಶಿವರಾಮ್ ಅವರು ಈ ರಾಜ್ಯಕ್ಕೆ ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಮಹಾಪುರುಷ, ಕ್ರಾಂತಿ ಪುರುಷ, ದಕ್ಷ ಅಧಿಕಾರಿ. ಇವತ್ತು ಯಾವುದೇ ಇಲಾಖೆಗೆ ಹೋದ್ರೂ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಜೊತೆಗೆ ಅವರು ಒಬ್ಬ ಚಲನಚಿತ್ರ ನಟರು ಕೂಡ ಹೌದು. ಜೊತೆಗೆ ಒಂದು ಸಮುದಾಯನ ಒಗ್ಗೂಡಿಸುವಂತ ಕೆಲಸ ಮಾಡಿ ಛಲವಾದಿ ಮಹಾಸಭಾ ಅನ್ನಂತ ಒಂದು ಸಂಘಟನೆನ ಬಲಿಷ್ಠವಾಗಿ ಕಟ್ತಕ್ಕಂಥ ವ್ಯಕ್ತಿ. ಇವತ್ತು ಅವ್ರಿಗೆ ಒಂದು ಏನು
ಈ ಕಡೆ ನೋಡು.
ಅವ್ರಿಗೆ ಇವತ್ತು ಒಂದು ಸಾವು ಸಂಭವಿಸಿದೆ. ಆ ಸಾವು ಸಂಭವಿಸಿರಂತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಕೀರ್ತಿ ತಂದಿರಂತ ಒಂದು ಒಬ್ಬ ವ್ಯಕ್ತಿಗೆ, ಯಾಕೆಂದ್ರೆ ದೇವೇಗೌಡರು ಕೂಡ ಇವತ್ತು ಪ್ರಪ್ರಥಮ ಕನ್ನಡಿಗ ಪ್ರಧಾನಮಂತ್ರಿ. ಅದೇ ರೀತಿ ಕೆ ಶಿವರಾಮ್ ಅವರು ಕೂಡ ಕನ್ನಡದ, ಅಂದ್ರೆ ಇಂಡಿಯಾದಲ್ಲೇ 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 ಒಂದು ಪ್ರಾದೇಶಿಕ ಭಾಷೆಯಲ್ಲಿ ನಾ I I P S ಅದು ಅಷ್ಟು ಸುಲಭ.
I I I S I I S I S
ಒಂದ್ ನಿಮಿಷ, ಒಂದ್ ನಿಮಿಷ. ಕಠಿಣವಾದಂತ I A S ಪರೀಕ್ಷೆನ ಕನ್ನಡದಲ್ಲಿ ಮಾಡ್ಬೇಕು ಅಂತಂದ್ರೆ ಅಷ್ಟು ಸುಲಭವಾದಂತ ಮಾತಲ್ಲ. ಆದ್ರೆ ಅವರು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಅಂತ ಒಬ್ಬ ಮಹಾಪುರುಷನ್ಗೆ ನೋಡಿ, ಇವತ್ತು ಒಂದು ಜಾಗ ಕೇಳ್ತಾ ಇದ್ದೀವಿ. ಜಾಗ ಕೇಳ್ತಾ ಇದ್ರು ಕೂಡ ಬೆಳಗ್ಗೆಯಿಂದನೂ ನಾವು ಕಾಯ್ತಾ ಇದ್ದೀವಿ. ಇವಾಗ ಹನ್ನೆರಡು ಗಂಟೆ ಆಗ್ತದೆ. ನಾವು ವಿಧಿ ವಿಧಾನಗಳನ್ನ ಮಾಡ್ಬೇಕು. ಆದ್ರೆ ಇನ್ನು ಒಂದೂವರೆ ಎರಡು ಗಂಟೆ ಇದಂತ ಇದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನ ನಾವು ಕೊಡ್ತೀವಿ. ಇವತ್ತು ನಮ್ಗೆ ಏನಾದ್ರು ಅವಕಾಶ ಏನಾದ್ರು ಕೊಡ್ಲಿಲ್ಲ ಅಂತಾರೆ, ನೇರವಾಗಿ ವಿಧಾನಸೌಧಕ್ಕೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಏನು ಒಂದು ಹಕ್ಕುತ್ತಾಯ ಇದೆ ಅದನ್ನ ನಾವು ಪ್ರತಿಭಟನೆ ಮಾಡೋ ಮುಖಾಂತರ ನಮ್ಮ ಒಂದು ಏನು ಹೋರಾಟನ ನಾವು ಮುಂದುವರಿಸ್ತೀವಿ.
ರಾಜ್ಯಾದ್ಯಂತ ಹೋರಾಟ.